ಕೃತಿಗಾರ ಅಂಬೇಡ್ಕರ, ಸಮ ಸಮಾಜ ನಿರ್ಮಾಣದ ಕನಸುಗಾರ, ಹೋರಾಟಗಾರ, ಹೋರಾಟಗಾರ. ಅಂಬವಾಡಿ ನೆಲದಲ್ಲಿನ ಕ್ರಾಂತಿಯ ಕಿರಣ, ವಿಶ್ವಜ್ಯೋತಿಯಾಗಿ ಬೆಳಗಿದ ಚಿಂತನ. ಅಂಬವಾಡಿ ನೆಲದಲ್ಲಿ ಕ್ರಾಂತಿಯ ಕಿರಣ, ವಿಶ್ವಜ್ಯೋತಿಯಾಗಿ ಬೆಳಗಿದ ಚಿಂತನ.
ಈ ಚೆನ್ನದಾಸರಿ ಅಭಿವೃದ್ಧಿ ಸಂಘ ಮತ್ತು DHS ಸಂಘಟನೆಗಳ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಾವಿತ್ರಿ ಬಾಪುಲೆ, ಭಗತ್ ಸಿಂಗ್ ಅವ್ರನ್ನ ನೆನೆಯುವಂತ ಒಂದು ದಿನವನ್ನ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇವತ್ತಿನ ದಿವಸ ನಾವು ನೆನೆಬೇಕಾಗಿರೋದು ಮತ್ತು ಅವರ ವಿಚಾರಗಳನ್ನ ಅರ್ಥಕೊಳ್ಳಬೇಕಾಗಿರೋದು ವಿಚಾರ ಒಂದೇ. ಏನೂ ಇಲ್ಲದಂತ ಕಾಲದಲ್ಲಿ, ಯಾರೂ ಗೌರವಿಸದೇ ಇದ್ದಂತ ಕಾಲದಲ್ಲಿ, ಹಸಿವಿನಿಂದ ಸಾಯ್ತಾ ಇದ್ದಂತ ಕಾಲದಲ್ಲಿ, ಮೇಲ್ಜಾತಿಯವರು ನಮ್ಮನ್ನು ಅವಮಾನ ಪಡಿಸ್ತಾ ಇದ್ದಂತ ಕಾಲದಲ್ಲಿ, ಕೂತ್ಕೊಳ್ಳೋದಕ್ಕೆ ಜಾಗ ಇಲ್ಲದೆ ಇರ್ತಕ್ಕಂಥ ಕಾಲದಲ್ಲಿ, ಒಳ್ಳೆ ಬಟ್ಟೆ ಹಾಕೊಳ್ಳೋದಕ್ಕೆ ಇಲ್ಲದೆ ಇರ್ತಕ್ಕಂಥ ಕಾಲದಲ್ಲಿ ನಮ್ಮನ್ನ ಗೌರವಿಸುವಂತ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ನಮ್ಮನ್ನ ಇವತ್ತು ವೇದಿಕೆಯಲ್ಲಿ ತಂದು ನಿಲ್ಲಿಸಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ರಾಷ್ಟ್ರ ಪಕ್ಷಗಳಾಗಿರ್ಲಿ, ಯಾವುದೇ ಜಾತ್ಯತೀತ ಪಕ್ಷಗಳಾಗಿರ್ಲಿ, ನಮ್ಮ ಸಂವಿಧಾನವನ್ನು ಇವತ್ತು ಉಳಿಸ್ತಾ ಇಲ್ಲ. ನಮ್ಮ ಸಂವಿಧಾನವನ್ನು ಉಳಿಸ್ಲಿಕ್ಕೆ ಏನ್ ಮಾಡ್ಬೇಕು ನಾವೆಲ್ಲ? ಏನ್ ಮಾಡ್ಬೇಕು? ತಾಲೂಕು ಆಫೀಸ್ ಮುಂದೆ ಹೋರಾಟ ಮಾಡ್ಬೇಕಾ? ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡ್ಬೇಕಾ? ಸ್ಟೇಷನ್ ಮುಂದೆ ನಿಂತ್ಕೋಬೇಕಾ?
ಎಲ್ಲಿ ಜಾರಿ ಆಯ್ತು ಸಂವಿಧಾನ, ಅಲ್ಲಿಗೆ ಹೋಗ್ಬೇಕಾಗುತ್ತೆ ನಾವೆಲ್ಲ. ಇವತ್ತಿನ ದಿನ ಸಂವಿಧಾನ ನಾವು ಉಳಿಸ್ಬೇಕಂದ್ರೆ ಯಾರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರು, ಮೀಸಲಾತಿಯಿಂದ ಆಯ್ಕೆ ಆಗಿ ಹೋಗ್ತಿರಲ್ಲ ಜನಪ್ರತಿನಿಧಿಗಳು, ದಲಿತರ ಮನೆ ಕಾಯುವಂತ ನಾಯಿಗಳಾಗಿರ್ಬೇಕು ನೀವು. MLA MPಗಳು ಏನಿದ್ದೀರಾ, MLA MPಗಳು ದಲಿತರ ಮನೆ ಕಾವಲುಗೆ ನಾಯಿಗಳಾಗಿರ್ಬೇಕಂತ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಕಾವಲು ಕಾಯ್ಕೊಂತ ಇದ್ದಾರೆ. MLA MPಗಳು ಮೀಸಲಾತಿಯಿಂದ ಆಯ್ಕೆಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯಿಂದ ಆಯ್ಕೆ ಆಗ್ಬಿಟ್ಟು ಇವತ್ತು ಅವ್ರವ್ರ ಆಸ್ತಿಗಳನ್ನ ಕಾಪಾಡ್ಕೊಂತ ಇದ್ದಾರೆ, ಅವ್ರವ್ರ ಹುದ್ದೆಗಳನ್ನ ಅವ್ರವ್ರ ಚೇರ್ಗಳನ್ನ ಕಾಪಾಡ್ಕೊಂತ ಇದ್ದಾರೆ.
ನಿಮ್ಮ ಗ್ರಾಮದಲ್ಲಿ ಡಾಕ್ಟರ್ BR Ambedkar, Savitri Phule, Bhagat Singh ರವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ಮ ಎಲ್ಲ ಸಂಘಟನೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈಗೆಲ್ಲ ನಮ್ಮ ಹಿರಿಯರು ಮಾತಾಡಿದ್ರು, ನಮ್ಮ ಕಲಾವಿದ ಎಲ್ಲಪ್ಪ ಮಾತಾಡ್ದ. ಬರೀ ಇದನ್ನ ನೀವು ಕೇಳಿಸ್ಕೊಂಡು ಇಲ್ಲಿಂದ ಹೋಗ್ಬಿಟ್ರೆ ಸಾಲದು. ದಯವಿಟ್ಟು ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು 5 ನಿಮಿಷಗಳ ಕಾಲ ತಾವು ಪುಸ್ತಕದ ಮುಖಾಂತರ ಅವರನ್ನ ಅರ್ತ್ಕೊಳ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಿರ್ದಿಷ್ಟವಾಗಿ ಸತ್ಯವನ್ನ ಮಾತಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಸುಳ್ಳನ್ನ ಅಪಪ್ರಚಾರ ಮಾಡೋದು ಕೆಲವು ವ್ಯಕ್ತಿಗಳ ಒಂದು ವೃತ್ತಿಯಾಗಿರ್ತದೆ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ವತಃ ತಾವೇ ಅರ್ಥಕೊಳ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇತಿಹಾಸವನ್ನ ನೀವು ಓದ್ಕೋಬೇಕು ಅಲ್ವಾ? ಈಗ ವೇಣು ಒಬ್ರು ಈ ಗ್ರಾಮದಲ್ಲಿ ವರ್ಷ ವರ್ಷ ಈ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೊಟ್ಟಿಗೆ ನಮ್ಮ ಹಿರಿಯರು ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಏನು ಅಂದ್ರೆ, 10 ವರ್ಷ ನಾನು ಒಬ್ಬನೇ ಈ ಊರಿಗೆ ಬರ್ತಾ ಇದ್ದೆ. 10 ವರ್ಷ ನಾನು ಒಬ್ಬನೇ ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಒಬ್ಬನೇ ಬರ್ತಾ ಇದ್ದೀನಿ. ಜೊತೆಗೆ ನಮ್ಮ ಚಲಪತಿ ಸಾಹೇಬ್, ನಮ್ಮಿಬ್ಬರನ್ನ ಬಿಟ್ರೆ ಇನ್ಯಾರು ಮಾತಾಡೋರೇ ಇರ್ಲಿಲ್ಲ ಈ 10 ವರ್ಷಗಳ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಕೂಡ. ಆವಾಗ ನಾನು ಯಾವಾಗಲೂ ಇದೇ ಹೇಳ್ತಾ ಇದ್ದೆ, ಗಂಟೆಗಟ್ಟಲೆ ಮಾತಾಡಿದ್ದೇನೆ ಮುಂದೆ, ಅರ್ಧ ಗಂಟೆ ಅಲ್ಲ 1 ಗಂಟೆ ಹೊತ್ತು ಮಾತಾಡಿದ್ದೀನಿ 10 ವರ್ಷಗಳು ಕೂಡ. ಆದ್ರೆ ಈಗ ನನ್ನ ಸಂತೋಷ ಏನಂದ್ರೆ, ನಾನು ಏನ್ ಕನಸ್ಕೊಂಡಿದ್ನೋ ಅವರೆಲ್ಲರೂ ಕೂಡ ಇವತ್ತು ಇಲ್ಲಿ ನಿಮ್ ಮುಂದೆ ಅವ್ರ ವಿಚಾರಗಳನ್ನ ಹಂಚಿಕೊಂಡು ನಿಮಗೆ ಮಾರ್ಗದರ್ಶನ ಕೊಟ್ರಲ್ಲ, ರಾಜಪ್ಪ, ಯಲ್ಲಪ್ಪ, ವೆಂಕಟೇಶ್, ಲಕ್ಷ್ಮಮ್ಮ, ಇವರೆಲ್ಲರೂ, ಆನಂದ್, ಮುಖ್ಯವಾಗಿ ಆನಂದ್, ಇವರೆಲ್ಲರೂ ಕೂಡ ಇದು ನನ್ನ ಕನಸಾಗಿತ್ತು. ನಾನು ಒಬ್ಬನೆಲ್ಲ ಮಾತಾಡ್ಬೇಕಾಗಿರೋದು, ನಾನು ಒಬ್ಬನೆಲ್ಲ, ನಾನು ತರುವಾಯ ಕೂಡ ಸಾಕಷ್ಟು ಲೀಡರ್ಗಳು ಇವತ್ತು ನಾಯಕರು ಮುಂದೆ ಬರಬೇಕು. ನಿಮ್ಮ ಹಳ್ಳಿಗೆ ಮಾತ್ರ, ಇನ್ನು ಬೇರೆ ಕಡೆ ಎಲ್ಲ ನಮ್ಮ ನಾಯಕರೆಲ್ಲರೂ ಹೋಗ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಬಟ್ ಈ ಹಳ್ಳಿಗೆ ಮಾತ್ರ ನಮ್ಮ ನಾಯಕರೆಲ್ಲರೂ ಕೂಡ ಇವತ್ತು ಬಂದಿದ್ದು ತುಂಬಾ ಸಂತೋಷ.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್.
ಎಲ್ಲಿವರೆಗೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಮ್ಮ ಹೃದಯದಲ್ಲಿ ಇಟ್ಕೋತೀವೋ, ಅಲ್ಲಿವರೆಗೂ ನಮಗೆ ಫೇಲ್ಯೂರ್ ಅನ್ನೋದು ಇರೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ತರ ನಿಮ್ಮ ತರ ಒಂದು ಸಣ್ಣ ಹಳ್ಳಿನಲ್ಲಿ ದಲಿತರ ಕಾಲೋನಿಯಲ್ಲಿ ಹುಟ್ಟಿ ಒಂದು ಶಾಲೆಗೆ ಹೋದಾಗ ಎಲ್ಲ ನಿಮ್ ತರ ಮಕ್ಕಳೆಲ್ಲ ಟಿಫನ್ ಬಾಕ್ಸ್ ಇಟ್ಟಿರ್ತಾರೆ. ಅದ್ರ ಹಿಂದ್ಗಡೆ ಮೇಷ್ಟ್ರು ಒಂದು ಲೆಕ್ಕ ಮಾಡಕ್ ಹೇಳ್ತಾರೆ. ಬಾಬಾ ಸಾಹೇಬ್ರು ಟೇಬಲ್ ಹತ್ರ ಹೋದ ತಕ್ಷಣ ಆ ಮಕ್ಕಳೆಲ್ಲ ಎದ್ದು ನಿಂತ್ಕೊಂಡ್ಬಿಡ್ತಾರೆ ಅಲ್ಲಿ. ಯಾಕಪ್ಪ ಅಂದ್ರೆ ಇವ್ರ ಹತ್ರಕ್ಕೆ ಹೋದ್ರೆ ಅದು ಮೈಲ್ಗೆ ಆಗ್ಬಿಡುತ್ತೆ ಅಂತ. ಅಷ್ಟೊಂದು ಕಷ್ಟದಲ್ಲಿ, ಅಷ್ಟೊಂದು ಈ ಅನ್ಟಚಬಿಲಿಟಿ ಏನಿದೆ ಅದನ್ನ ಅನುಭವಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಓದಿನಿಂದ, ತಮ್ಮ ಛಲದಿಂದ ನಮ್ಮ ಕಾನ್ಸ್ಟಿಟ್ಯೂಷನ್ ಬರೆದು, ಆ ಪುಸ್ತಕ ತಗೊಂಡು ಎದೆ ಉಬ್ಬಿಸಿ ಪಾರ್ಲಿಮೆಂಟ್ ನಡೀತಾರೆ. ಅವರು ಪಾರ್ಲಿಮೆಂಟ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಯಾವತ್ತು ಶಾಲೆಯಲ್ಲಿ ಹತ್ರಕ್ಕೆ ಬರಬಾರ್ದು ಅಂತ ಹೇಳಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೆ ಇರ್ತಾರೆ. ಬಾಬಾ ಸಾಹೇಬ್ ಮುಂದ್ಗಡೆ ಈ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರೆಸೆಂಟ್ ಮಾಡ್ತಾರೆ. ಆ ತರದ ಒಂದು ಹೆಮ್ಮೆಯ ಮಕ್ಕಳಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಸ್ಫೂರ್ತಿಯಾಗಿ ತಗೊಂಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನಿದೆ ಅವರ ಒಂದು ಆಶಯ, ಅದನ್ನೇ ನಾವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ ಪೂರೈಸುವ ವಾರಸುದಾರರಾಗಿ ಅಲೆಮಾರಿ ಜನಾಂಗದ ಮಕ್ಕಳಾದ ನೀವು ಬೆಳಿಬೇಕು ಅಂತ ನಾ ದಿನ ನಿಮ್ಮನ್ನೆಲ್ಲ ನಾನು ಕೇಳೋದಕ್ಕೆ ಇಷ್ಟಪಡ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.